Software engineer sir, software engineer ಕೆಲಸ ಮಾಡ್ತಾ ಇದ್ದೀನಿ ಬೆಂಗಳೂರಲ್ಲಿ.
ಎಲ್ಲಿ ಸರ್? ಸರ್, ನೀವು ಇಂಜಿನಿಯರಿಂಗಾಗಿ ರೈತರ ಕೆಲಸಕ್ಕೆ ಯಾಕೆ ಇದು ಮಾಡಿ?
ಹತ್ತು ತಿಂಗಳಾಗುತ್ತೆ ಅದು ಬೇರೆ ಬಿಟ್ಟು ತಿರ್ಗಾ ಬಂದ್ಬಿಟ್ಟು ಎನ್ವಿರಾನ್ಮೆಂಟಿಗೆ ಇದಾಗೋದು. ಬಟ್ ನಮಗೆ ಅವಾಗ ಅರುಣಾ ನರ್ಸರಿ ಹರೀಶ್ ಸರ್ ಏನು ಸಪೋ ಸಜೆಸ್ಟ್ ಮಾಡಿದ್ರು ಅಂದರೆ, ಈ ಈ ಬಿಳಿ ನೊಣ ಬರುತ್ತೆ ಸರ್. ಈಗ ನಮ್ದು ತೋಟದಲ್ಲಿ ನೋಡಿದ್ರೆ ಯಾವುದೋ ಒಂದರಲ್ಲೂ ನಿಮಗೆ ಬಿಳಿ ನೊಣ ಕಾಣಿಸಲ್ಲ.
ಕಾಣಿಸಲ್ಲ ಸರ್.
ಯಾಕೆಂದ್ರೆ ಬಂದ್ಬಿಟ್ಟು ನಾವು ರೆಗ್ಯುಲರ್ ಆಗಿ ಸ್ಪ್ರೇ ಮೇಂಟೈನ್ ಮಾಡಿದೀವಿ.
ಹ್ಞೂ ಸರ್.
ವರ್ಷದಲ್ಲಿ ಎರಡು ಸತಿ ಅನ್ನೋದನ್ನ ಕ್ಯಾಲೆಂಡರ್ ಮಾಡಿದೀವಿ ಸರ್. ಅದನ್ನ ಬಂದ್ಬಿಟ್ಟು ನಮ್ಮ ಇದಕ್ಕೆ ಮಾಡಿಲ್ಲ, ನಾವು ಕೃಷಿ ಇಲಾಖೆಯಲ್ಲಿರೋಂಥ ಟ್ರೈನಿಂಗ್ಗಳು ಅಟೆಂಡ್ ಮಾಡ್ಕೊಂಡು ಅದರಲ್ಲಿ ಏನೇನು ಹೇಳಿದ್ದಾರೆ ಅದನ್ನ ನೋಡ್ಕೊಂಡು ಅದಕ್ಕೆ ತಕ್ಕ.
ಸರ್ ನಮಸ್ಕಾರ.
ನಮಸ್ತೆ
ಸರ್, ತಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಸುರೇಶ್ ಅಂತ, ಬಿ ಪದವೀಧರ.
ಸರ್. ಹ್ಞೂ ಸರ್.
ಇದನ್ನು ಬಂದ್ಬಿಟ್ಟು ಈಗ ವ್ಯವಸಾಯನ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಏಳು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಸರ್. ಎರಡು ಸಾವಿರದ ಹದಿನೆಂಟರಿಂದ ಮಾಡ್ತಾ ಇದ್ದೀನಿ, ನಮ್ಮ ತಂದೆ ನಿಧನ ಆದ ನಂತರದಿಂದ.
ಹ್ಞೂ ಸರ್.
ಈ ತೋಟನ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಈ ತೋಟ ಇರೋದು ಬಂದ್ಬಿಟ್ಟು ಶಿಡ್ಲೈನಟ್ಟಿ, ಮಾಚಂದ್ರ ಮತ್ತು ಚೌನಹಳ್ಳಿ ಮಧ್ಯೆ ಕೊಪ್ಪ ಚಿಕ್ಕನಟ್ಟಿ ರೋಡಲ್ಲಿ ಇದೆ ಸರ್ ಇದು.
ಸರ್, ಸರ್ ನೀವೇನು ವರ್ಕ್ ಮಾಡ್ತಾ ಇದ್ದೀರಿ?
ಸರ್, ನಾನು software engineer sir, software engineer ಕೆಲಸ ಮಾಡ್ತಾ ಇದ್ದೀನಿ, ಬೆಂಗಳೂರಲ್ಲಿ ಇದ್ದೀನಿ
software. ಎಲ್ಲಿ ಸರ್? ಸರ್, ನೀವು ಇಂಜಿನಿಯರಿಂಗಾಗಿ ರೈತರ ಕೆಲಸಕ್ಕೆ ಯಾಕೆ ಇದು ಮಾಡಿದ್ರಿ?
ಸರ್. ಸರ್, ಇದು ಪ ನಮಗೆ ಕುಲ್ ಕಸುಬು ಸರ್.
ಹಾಂ ಸರ್.
ನಾವು ಗೌಡ್ರ ಜಾತಿಗೆ ಸೇರಿದವರು, ಒಕ್ಕಲಿಗರು.
ಹಾಂ.
ಸೊ ನಮ್ಮ ಕುಲ ಕಸುಬಿನೇ ಬಂದ್ಬಿಟ್ಟು ವ್ಯವಸಾಯ. ಅದನ್ನು ನಮ್ಮ ತಂದೆಯವರು ಇಷ್ಟಪಟ್ಟು ನಾವು ತ ಜಮೀನು ತಗೊಂಡಿದ್ವಿ.
ಹಾಂ ಸರ್.
ಸೊ ಅವರು ನಿಧನ ನಂತರ ಈಗ ಇದನ್ನು ನಾನು ಕ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಒಂದು ವರ್ಷ.
ಅಂದರೆ ಆವಾಗ ಬಂದ್ಬಿಟ್ಟು ನಮ್ಮ ಹತ್ರ ಎರಡು ಎಕರೆ ಅಡಿಕೆ ತೋಟ ಇತ್ತು.
ಹಾಂ ಸರ್.
ಅದಾದಮೇಲೆ ಬಂದ್ಬಿಟ್ಟು ಈಗ ಅವರ ನಿಧನದ ನಂತರ ಎರಡು ಸಾವಿರದ ಹದಿನೆಂಟು ನಿಧನದ ನಂತರ ಈ ತೋಟನ ನಾನು ತಗೊಂಡು ಇದನ್ನು ಮಾಡ್ತಾ ಇದ್ದೀನಿ ಸರ್.
ಈ ಸ್ವಂತ ನೀವೇ ಜಮೀನು ಖರೀದಿ ಮಾಡಿ?
ಇದು ಸ್ವಂತ ನಾನೇ ಖರೀದಿ ಮಾಡಿ ಮಾಡಿರೋದು ಸರ್.
ಇದು ಎಷ್ಟು ಎಕರೆ ಇದೆ ಸರ್ ಟೋಟಲ್?
ಸರ್, ಇದು ನಾಲ್ಕು ಕಾಲು ಎಕರೆ ಇದೆ ಸರ್.
ನಾಲ್ಕು ಎಕರೆ ಐತೆ ಸರ್. ಸರ್, ಈ ತೆಂಗಿನ ಗಿಡ ಎಲ್ಲ ಹಾಕಿ ಎಷ್ಟು ವರ್ಷ ಆಯ್ತು ಸರ್?
ಹೌದು ಸರ್. ಸರ್, ಇದು ತೆಂಗಿನ ಈ ತೋಟ ತಗೊಂಡು ಮೂರು ವರ್ಷ ನಾಲ್ಕು ತಿಂಗಳಾಯಿತು.
ಹ್ಞೂ ಸರ್.
ಈ ತೆಂಗಿನ ಗಿಡನ ನಾಟಿ ಮಾಡಿ ಮೂರು ವರ್ಷ ಎರಡು ತಿಂಗಳಾಗಿದೆ ಸರ್.
ಮೂರು ವರ್ಷ ಎರಡು ತಿಂಗಳು.
ಹೌದು ಸರ್.
ಸರ್, ನೀವು ತೆಂಗಿನ ಗಿಡ ನಾಟಿ ಮಾಡಿರ್ತಕ್ಕಂಥ ವೆರೈಟಿ ಯಾವುದು ಸರ್ ಇದು?
ಸರ್, ಇದು ನಾಟಿರ ನಾಟಿನೇ ಸರ್.
ನಾಟಿ. ನಾಟಿನೇ.
ಅಂದರೆ ನಾಟಿಯಲ್ಲಿ ಬಂದ್ಬಿಟ್ಟು ಸರ್ ಈಗ ಅರಸೀಕೆರೆ, ತಿಪಟೂರು ಈ ಥರ ಇದೆ ಸರ್.
ಹಾಂ ಸರ್.
ನಮಗೆ ಬಂದ್ಬಿಟ್ಟು ಅರುಣಾ ನರ್ಸರಿಯಿಂದ ಬಂದ್ಬಿಟ್ಟು ಹರೀಶ್ ಸರ್ ಅವ್ರು ಬಂದ್ಬಿಟ್ಟು ನಮಗೆ ತಿಪ್ಟೂರ್ ಟಾಲ್ ತಿಪ್ಟೂರ್ ಟಾಲ್ನ ಬಂದ್ಬಿಟ್ಟು ನಮಗೆ ಕೊಟ್ಟಿದ್ದಾರೆ ಸರ್.
ಹಾಂ. ಟಿಪ್ಟು.
ಎರಡು ಮೂರು ವರ್ಷ ಎರಡು ತಿಂಗಳ ಹಿಂದ್ಗಡೆ ಹಿಂದ್ಗಡೆ
ಮೂರು ವರ್ಷ ಎರಡು ತಿಂಗಳು ಆಯ್ತು ಸರ್. ಸರ್, ಈಗ ಒಂಬಳೆ ಹೊಡೆದಿದ್ದಾವೆ.
ಹೌದು ಸರ್.
ಈಗ ಕೆಲವೊಂದೊಂದು ಗಿಡದಲ್ಲಿ ಒಂಬಳೆ ಹೊಡೆದವೆ, ಕೆಲವೊಂದೊಂದು ಗಿಡದಲ್ಲಿ ಇದಾಗಿಲ್ಲ.
ಹ್ಞೂ
ಅದು ಏನು ಇದ್ರ ಸರ್ ಪ್ರಾಬ್ಲಮ್?
ಸರ್, ಪ್ರಾಬ್ಲಮ್ ಅಂತ ಇಲ್ಲ ಸರ್.
ಹ್ಞೂ ಸರ್.
ಈಗ ಬಂದ್ಬಿಟ್ಟು ಇದು ನಾರ್ಮಲಾಗಿ ನಾಟಿ ಗಿಡಗಳು ಬಂದ್ಬಿಟ್ಟು ಐದು ವರ್ಷ ಆರು ವರ್ಷದಲ್ಲಿ ಬರುತ್ತೆ ಅಂತ ಹೇಳ್ತಾರೆ ಸರ್.
ಹ್ಞೂ ಸರ್.
ಇದರಲ್ಲಿ ಬಂದ್ಬಿಟ್ಟು ವ್ಯವಸಾಯದ ನಾವು ಯಾವ ಥರ ಬಂದ್ಬಿಟ್ಟು ವ್ಯವಸಾಯ ಮಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ ಸರ್. ಈಗ ನಮಗೆ ಬಂದ್ಬಿಟ್ಟು ಆ- ಆ ಹರೀಶ್ ಸರ್ ಬಂದ್ಬಿಟ್ಟು ಏನ್ ಮಾಡಿದ್ರು ಅಂದ್ರೆ, ಮೂರು ವರ್ಷ ಎರಡು ತಿಂಗಳು ಮುಂದ್ಗಡೆ ಬಂದ್ಬಿಟ್ಟು ಈಗ ತೆಂಗಿನ ಗಿಡ ನಾಟಿ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ ಅಂದ್ರೆ, ಬುಲ್ಡೆ ಇರೋಂಥ ಸಸಿಗಳನ್ನ ತಗೊಂಬಂದು, ಅಂದ್ರೆ ಎಬ್ಬಿ ಒಂದು ತೋಟದಲ್ಲೋ ಇಲ್ಲಿ ಯಾರೋ ಒಂದು ಇರುತ್ತೆ, ಅದನ್ನ ಎಬ್ಬಿ ತಗೊಂಬಂದು ನಾಟಿ ಮಾಡ್ತಾರೆ ಸರ್.
ಹ್ಞೂ ಸರ್.
ಅವಾಗ ಬೇರುಗಳು ಡ್ಯಾಮೇಜ್ ಆಗಿರುತ್ತೆ.
ಹ್ಞೂ ಸರ್.
ತಿರ್ಗಾ ಅದನ್ನ ತಗೊಂಬಂದು ಒಂದು ಗುಂಡಿಯಲ್ಲಿ ಇದನ್ನ ಮಾಡಿ ನಾವು ಆ- ನಾಟಿ ಮಾಡಿ ಅದನ್ನ ಬಂದ್ಬಿಟ್ಟು ಇದು ಮಾಡಕ್ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ, ನೀರು ಕೊಟ್ಟು ಪೋಷಣೆ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ, ಕನಿಷ್ಠ ಪಕ್ಷ ಆರರಿಂದ ಒಂಬತ್ತು ತಿಂಗಳಾಗುತ್ತೆ ಅದು ಬೇರ್ ಬಿಟ್ಟು ತಿರ್ಗಾ ಬಂದ್ಬಿಟ್ಟು ಎನ್ವಿರಾನ್ಮೆಂಟ್ ಇದಾಗೋದು.
ಹ್ಞೂ ಸರ್.
ಬಟ್ ನಮಗೆ ಅವಾಗ ಆ, ಅರುಣ ಸರ್, ಹರೀಶ್ ಸರ್ ಏನ್ ಸಪೋ ಸಜೆಸ್ಟ್ ಮಾಡಿದ್ರು ಅಂದ್ರೆ, ಆ, ಈ ಕ- ಕಾಯಿ ಬ- ಬುರುಡೆಕಾಯಿ ಬದಲು ಪ್ಯಾಕೆಟ್ ಅಲ್ಲಿ ಸಸಿನ ಕೊಟ್ರು ಸರ್. ಐದರಿಂದ ಎಂಟು ಕೆಜಿ ಪ್ಯಾಕೆಟ್ ನನಗೆ ತಿಳಿದಂಗೆ. ಆ ಎಂಟು ಕೆಜಿ ಪ್ಯಾಕೆಟ್ ಅಲ್ಲಿ ಬಂದ್ಬಿಟ್ಟು ಮಣ್ಣನ್ನ ತುಂಬಿಸಿ ಇದು ಮಾಡಿದ್ರು. ಸೊ ನಾವೇನ್ ತಗೊಂಬಂದ್ವಿ, ಅದನ್ನ ಡೈರೆಕ್ಟ್ ಆಗಿ ನಾಟಿ ಮಾಡಿದಾಗ ಬೇರೆ ಡ್ಯಾಮೇಜ್ ಆಗ್ಲಿಲ್ಲ.
ಹ್ಞೂ ಸರ್.
ಸೊ ಇಮಿಡಿಯೇಟ್ ಇಟ್ಟು ಅದ್ರೊಳಗೆ ನಾವು ಗುಂಡಿ ತೆಗೆದು ಅದ್ರೊಳಗೆ ಗೊಬ್ಬರ ಹಾಕಿ ನಾ ಇದು ಮಾಡ್ತಿದ್ದಂಗೆ ನೆಕ್ಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲೇ ಬಂದು ಬೇರೆ ಬೆಳವಣಿಗೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಅದರಿಂದ ನನಗೆ ಆಲ್ಮೋಸ್ಟ್ ಒಂದರಿಂದ ಒಂದೂವರೆ ವರ್ಷ ಉಳಿದಿದೆ, ಸರಿನಾ?
ಹ್ಞೂ ಸರ್.
ಆ, ಒಂದೂವರೆ ವರ್ಷ ಉಳ್ಕೊಂಡಿದೆ. ಅದಾದ್ಮೇಲೆ ಬಂದ್ಬಿಟ್ಟು ಮ್, ತಿರ್ಗಾ ನಾವು ಮಾಡೋಂಥ ಪ್ರಾಕ್ಟೀಸಸ್ಗಳು ಸರ್, ನಾವು ಕರೆಕ್ಟಾಗೆ ಬಂದ್ಬಿಟ್ಟು ಆಮ್, ಈಗ ಆ, ಈ ನಮ್ಮ ಕೃಷಿ ಇಲಾಖೆ ಕೃಷಿ ಇಲಾಖೆ ಸೈಡಿಂದ ಬಂದ್ಬಿಟ್ಟು ಏನೇನು ಸಜೆಸ್ಟ್ ಮಾಡ್ತಾರೆ, ಈಗ ಮೂರು ತಿಂಗಳಿಗೆ ಒಂದ್ಸತಿ ಏನು ನ್ಯೂಟ್ರಿಷನ್ಸ್ ಕೊಡಬೇಕು, ಮತ್ತೆ ಈ ಬಿಳಿ ನೊಣ ಬರುತ್ತೆ ಸರ್. ಈಗ ನಮ್ದು ತೋಟದಲ್ಲಿ ನೋಡಿದ್ರೆ ಯಾವುದು ಒಂದರಲ್ಲೂ ನಿಮಗೆ ಬಿಳಿ ನೊಣ ಕಾಣಿಸಲ್ಲ.
ಕಾಣಿಸಲ್ಲ ಸರ್.
ಆ, ಯಾಕೆಂದ್ರೆ ಬಂದ್ಬಿಟ್ಟು ನಾವು ರೆಗ್ಯುಲರ್ ಆಗಿ ಸ್ಪ್ರೇ ಮೇಂಟೈನ್ ಮಾಡಿದೀವಿ.
ಹ್ಞೂ ಸರ್.
ವರ್ಷದಲ್ಲಿ ಎರಡು ಸತಿ ಸರ್. ಅಂದ್ರೆ ಬೇಸಿಗೆ ಕಾಲದಲ್ಲಿ ಬಂದ್ಬಿಟ್ಟು ಈ ಬಿಳಿ ನೊಣದ ಕಾಟ ಜಾಸ್ತಿ ಇರುತ್ತೆ. ಸೊ ನಾವು ಅದನ್ನ ಬಂದ್ಬಿಟ್ಟು ಎರಡು ಸ್ಪ್ರೇ ಕೊಟ್ಕೊಂಡ್ ಬಂದಿದ್ದೀವಿ. ಮತ್ತೆ ಎಲ್ಲರೂ ಏನ್ ಮಾಡ್ತಿದ್ದಾರೆ ಅಂದ್ರೆ ಬಂದ್ಬಿಟ್ಟು ಸರ್, ಈಗ ಈ ಲ್ಯಾಟ್ರಲ್ ಎಳ್ದಿರ್ತೀವಲ್ಲ, ಈಗ ನಾವು ಡ್ರಿಪ್ ಹನಿ ನೀರಾವರಿನೇ ಮಾಡಿರೋದು. ಬಟ್ ಒಂದು ಗಿಡಕ್ಕೆ ಎಲ್ಲೊಬ್ರು ಒಂದು ಇದನ್ನ ಕೊಟ್ಟಿರ್ತಾರೆ, ನಾವು ಬಂದ್ಬಿಟ್ಟು ನಾಲ್ಕು ಇದನ್ನ ಕೊಡ್ತಾ ಇದೀವಿ. ಅಂದ್ರೆ ಈ ಜಾಗದಲ್ಲಿ ಇಲ್ಲೊಂದು ಬಟನ್ ಇರುತ್ತೆ, ಇಲ್ಲೊಂದು ಬಟನ್ ಇರುತ್ತೆ ಸರ್.
ಮೈಕ್ರೋಟೋ ಮೈಕ್ರೋಟೋಪು. ಹ್ಞೂ ಸರ್.
ಸಿಮಿಲರ್ಲಿ ಬಂದ್ಬಿಟ್ಟು ಇಲ್ಲಿಂದ ಎಂಟು ಅಡಿ ಬಿಟ್ಟು, ಏಳು ಅಡಿ ಎಂಟು ಅಡಿ ಬಿಟ್ಟು ಈ ಜಾಗದಲ್ಲೂ ಬಂದ್ಬಿಟ್ಟು ನಾವು ಒಂದು ಬಟನ್ ಮೈಕ್ರೋ ಟ್ಯೂಬ್ ಕೊಟ್ಟಿರ್ತೀವಿ ಸರ್.
ಹ್ಞೂ ಸರ್.
ಇಲ್ಲೊಂದು ಅಲ್ಲೊಂದು ಕೊಟ್ಟಿರ್ತೀವಿ. ಟೋಟಲ್ ಒಂದು ಗಿಡಕ್ಕೆ ನಾಲ್ಕು ಕಡೆ ನೀರು ಹೋಗುತ್ತೆ, ನಾಲ್ಕು ಕಡೆ ನೀರು ಹೋಗುತ್ತೆ.
ನಾಲ್ಕು ಕಡೆ.
ಮತ್ತೆ ನೀರು ಬಂದ್ಬಿಟ್ಟು ರೆಗ್ಯುಲರ್ ಆಗಿ ಕೊಡಲ್ಲ ಸರ್, ಹದಿನೈದು ದಿವಸಕ್ಕೆ ಒಂದು ನೀರು ಮಾತ್ರ ಕೊಡ್ತೀವಿ. ಅಂದ್ರೆ ಒಂದು ದಿವಸ ನೀರು ಕೊಟ್ಟಾಗ್ಲೂ ಏಳು ಅವರ್ ಕಂಟಿನ್ಯೂಸ್, ಅಂದ್ರೆ ಒಂದು ದಿವಸಕ್ಕೆ ನಮಗೆ ಏಳು ಅವರ್ ಕರೆಂಟ್ ಇರುತ್ತೆ.
ಕರೆಂಟ್.
ಆ, ಬೆಳಿಗ್ಗೆ ಹೊತ್ತು ನಾಲ್ಕು ಗಂಟೆ, ನೈಟ್ ಹೊತ್ತು ಮೂರು ಅವರ್ ಕೊಡ್ತಾರೆ. ಸೊ ಆ ಏಳು ಗಂಟೆ ನೀರು ಕಂಪ್ಲೀಟ್ ಆಗಿ ಹೋಗುತ್ತೆ. ನಾಲ್ಕು ಬಟನ್ ಇಂದ ಹೋಗ್ತಿರೋದ್ರಿಂದ ಈ ಎಲ್ಲಾ ಬೇರುಗಳಿಗೂ ನೀರು ಸಿಗ್ತಾ ಇದೆ. ಸೊ ಇದು ಇಲ್ಲಿ ನಾವು ಕೊಟ್ಟಾಗ ಆಲ್ಮೋಸ್ಟ್ ಇಲ್ಲಿವರೆಗೂ ಅಲ್ಲಿವರೆಗೂ ನೆಂದಿರುತ್ತೆ, ಎಲ್ಲ ಕವರ್ ಆಗಿರುತ್ತೆ. ಸೊ ಟೋಟಲ್ ನಿಮಗೆ ಆ ಗಿಡಕ್ಕೆ ಏನ್ ನೀರು ಸಫಿಶಿಯಂಟ್ ಬೇಕಲ್ಲ ಅದು ಕೊಡ್ತಾ ಇದೀವಿ.
ಎಲ್ಲ ಕಡೆಯಿಂದನೂ ನೀರು ಸಿಗುತ್ತೆ, ಬೇರೆ ಇಲ್ಲೇ ಇದ್ದರೆ ಸಿಗುತ್ತೆ.
ಎಲ್ಲ ಕಡೆಯಿಂದ ನೀರು ಹೋಗ್ತಾ ಇದೆ. ಇದು ಬಹಳ ಮುಖ್ಯ ಸರ್.
ಓಕೆ ಸರ್.
ಮತ್ತೆ ಇನ್ನೊಂದು ಏನಂದ್ರೆ ಆ ಬೇಸಾಯ ಕ್ರಮ ಬಹಳಷ್ಟು ಕಡೆ ಬಂದ್ಬಿಟ್ಟು ಏನ್ ಹೇಳ್ತಿದ್ದಾರೆ ಬಂದ್ಬಿಟ್ಟು ಝೀರೋ ಕಲ್ಟಿವೇಶನ್ ಮಾಡಿ, ಆ, ಇದು ಮಾಡಿ, ಆ ತರ ಮಾಡಕ್ಕೆ ಹೋಗ್ಬಿಡಿ ಸರ್.
ಹ್ಞೂ ಸರ್. ಹ್ಞೂ ಸರ್.
ನಿಮ್ಮ ನ- ಅಂದ್ರೆ ಈಗ ನನ್ನ ಮಣ್ಣಿಗೆ ಬೇಸಾಯ ಅಗತ್ಯ ಇದೆ, ಯಾಕಂದ್ರೆ ಇದು ಕಪ್ಪು ಕಪ್ಪು, ಇದಕ್ಕೆ ಉಸಿರಾಟದ ತೊಂದರೆ ಇರುತ್ತೆ. ಸೊ ಅದರಿಂದ ಬಂದ್ಬಿಟ್ಟು ನಾವು ಬೇಸಾಯನ ಮಾಡ್ತಾ ಇರ್ತೀವಿ. ಮಣ್ಣನ್ನ ಎಷ್ಟು ಲೂಸ್ ಮಾಡ್ಕೊಡ್ತೀವೋ ಅಷ್ಟು ಚೆನ್ನಾಗಿ ಬೇರೆ ಹರಡುತ್ತೆ, ಬೇರೆ ಇಂಪ್ರೂವ್ಮೆಂಟ್ ಆಗುತ್ತೆ, ಇದಾಗುತ್ತೆ. ಅದಕ್ಕಂತ ಬಂದ್ಬಿಟ್ಟು ನಾವು ಐದು ಬಾಳ ಎರಡು ಬಾಳ ಆ ಥರ ಹೊಡಿಯೋದಿಲ್ಲ ಸರ್. ಇದಕ್ಕೆ ಬಾಂಡ್ಲಿನೋ ಇಲ್ಲ ಕಲ್ಟಿವೇಟ್ರೋ ಇಲ್ಲ ಬಂದು ರೋಟಾವೇಟರ್ನ ಯೂಸ್ ಮಾಡ್ತಾ ಯೂಸ್ ಯೂಸ್ ಮಾಡ್ತೀವಿ.
ನೆಕ್ಸ್ಟ್ ಬಂದ್ಬಿಟ್ಟು ಸರ್, ಮೇಯ್ನ್ ಇದರಲ್ಲಿ ಏನಂದ್ರೆ ನಾವು ನ್ಯೂಟ್ರಿಷನ್ ಹೆಂಗ್ ಸಪ್ಲೈ ಮಾಡ್ತಿದೀವಿ ಅಂತ. ಸೊ ನ್ಯೂಟ್ರಿಷನ್ ಬಂದ್ಬಿಟ್ಟು ಮೂರು ಥರದ್ದಿದೆ ಸರ್. ಈಗ ಆ, ಸಾವಯವ ಆರ್ಗಾನಿಕ್ ಆಯ್ತಾ.
ಆರ್ಗಾನಿಕ್
ನೆಕ್ಸ್ಟ್ ಬಂದ್ಬಿಟ್ಟು ರಾಸಾಯನಿಕ ಕೆಮಿ ಕೆಮಿಕಲ್.
ರಾಸಾಯನಿಕ.
ಇದರ ಎರಡರ ಜೊತೆಗೆ ಇನ್ನೊಂದು ಬರುತ್ತೆ ಸರ್, ಅದು ಆರ್ಗಾನಿಕ್ ಫಾರ್ಮೆಟ್ ಅಲ್ಲೇ ಇರುತ್ತೆ. ಅಂದ್ರೆ ಜೈವಿಕ ಗೊಬ್ಬರ ಅಂತ ಕರಿತೀವಿ ಅದನ್ನ, ಬಯೋಟಿಕ್ ಅಂತ ಬಯೋಟಿಕ್ ಅಂತ ಕರಿತೀವಿ. ಸೊ ಅಂದ್ರೆ ಲಿವಿಂಗ್ ಥಿಂಗ್ಸ್. ಸೊ ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಬಂದ್ಬಿಟ್ಟು ಸರ್, ಫಸ್ಟ್ ಆರ್ಗಾನಿಕ್ ಅಲ್ಲಿ ಹೇಳ್ತೀನಿ ನಿಮಗೆ. ಸೊ ನಾವು ಮೂರು ಕೊಡ್ತೀವಿ.
ಹ್ಞೂ ಸರ್.
ನಾನು ಬೇರೆ ಆರ್ಗಾನಿಕೇ ಮಾಡ್ತೀನಿ ಅಂತ ಹೇಳಲ್ಲ. ನಾನು ಆ, ಇದನ್ನ ಸಾವಯವ ಇದನ್ನು ಕೊಡ್ತೀನಿ, ಆ, ಮತ್ತೆ ರಾಸಾಯನಿಕನೂ ಕೊಡ್ತೀನಿ, ಜೊತೆಗೆ ಜೈವಿಕ ಗೊಬ್ಬರಗಳನ್ನು ಕೊಡ್ತೀನಿ. ಮೂರನ್ನು ಕೊಟ್ಟಾಗ ಮಾತ್ರನೇ ಈ ತರ ನಾವು ತಾಣಕ್ ಸಾಧ್ಯ ಸರ್.
ಹಾಂ.
ಈ ಗಿಡದಲ್ಲಿ ನೀವು ನೋಡಿದ್ರಿಂದ ಆಲ್ಮೋಸ್ಟ್ ಒಂದು ಹತ್ತು ಒಂಬಳೆ ಇದೆ. ಆಲ್ಮೋಸ್ಟ್ ನಮ್ಮ ಹತ್ರ ಬಂದ್ಬಿಟ್ಟು ಬಹಳಷ್ಟು ಇದ್ರಲ್ಲಿ ಕಾಣಿಸ್ಕೊಂಡಿದೆ.
ಹೌದು ಸರ್.
ಅಂದ್ರೆ ಮೂರು ವರ್ಷ.
ಮೂರು ವರ್ಷ, ಮೂರು ಅಂದ್ರೆ ಎರಡು ವರ್ಷ ಆರು ತಿಂಗಳು ಏಳು ತಿಂಗಳಲ್ಲೇ ಬಂದ್ಬಿಟ್ಟು ನಮಗೆ ಒಂಬಳೆಗಳು ಕಾಣಿಸ್ಕೊಂಡಿದೆ ಕಾಣಿಸ್ಕೊಂಡಿದೆ ಸರ್ ಇದು.
ಕಾಣಿಸ್
ಈ ಈ ಗಿಡ ಬೇರೆ ಗಿಡ ಎಲ್ಲದಕ್ಕೂ ಬಂದೈತೆ, ಇದೊಂದೇ?
ಇಲ್ಲ ಸರ್, ಬಹಳಷ್ಟರಲ್ಲಿ ಬಂದಿದೆ. ನಾವು ಕೆಲವೊಂದರಲ್ಲಿ ತೆಗ್ದಿದೀವಿ. ಯಾಕಂದ್ರೆ ಬಂದ್ಬಿಟ್ಟು ತಡೆಯಲ್ಲ ಅಂತ ಸರ್.
ತಡಿಯಲ್ಲ.
ಯಾಕಂದ್ರೆ ಇದು ಇನ್ನೂ ಬಾ ಇನ್ನೂ ಚಿಕ್ಕ ಗಿಡ, ಇನ್ನೂ ಒಂದು ವರ್ಷ ಹೋದಾಗ ಇನ್ನೂ ಬಹಳ ಚೆನ್ನಾಗೇ ಇದಾಗುತ್ತೆ. ಈಗ ಆಲ್ಮೋಸ್ಟ್ ನೀವು ನೋಡಿದ್ರಿ ಅಂದ್ರೆ ಒಂದು ಹತ್ತು ಹನ್ನೊಂದು ಹನ್ನೆರಡು ಒಂಬಳೆನೇ ಇದೆ ಇದರಲ್ಲಿ. ಅದು ಹತ್ತು ಹನ್ನೆರಡು ಇದು ತಡೆಯಲ್ಲ.
ವೀಕ್ಷಕರೇ ನೋಡ್ಬೋ
ಆಮೇಲೆ ಏನಾಗುತ್ತೆ ಅಂದ್ರೆ ಮ- ಬೆಳವಣಿಗೆಯಲ್ಲಿ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಬಂದ್ಬಿಟ್ಟು ಆ, ಒಳ್ಳೆ ಸೈಜ್ ಇರೋಂಥ ಗಿಡದಲ್ಲಿ ಮಾತ್ರ ಒಂದು ಐದಾರದಲ್ಲಿ ಮಾತ್ರ ಇಟ್ಕೊಂಡು ಮಿಕ್ಕಿರೋವನ್ನ ತೆಗ್ದಿದ್ದೀವಿ ತೆಗ್ದಿದ್ದೀವಿ.
ಸರ್, ಈಗ ನೀವು ನುಸಿ ಅಂತ ಹೇಳಿದ್ರಿ, ಆ ಸ್ಪ್ರೇ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಸರ್, ಅದು ನೀವು ಯಾವ್ಯಾವ ಟೈಮಲ್ಲಿ ಸ್ಪ್ರೇ ಮಾಡ್ತೀರಿ ಸರ್ ಅದನ್ನ?
ಹೌದು ಸರ್, ಹೌದು ಸರ್. ಸರ್ ಅದನ್ನ ನಾವು ಬಂದ್ಬಿಟ್ಟು ಬೇಸಿಗೆ ಟೈಮಲ್ಲಿ ಕೊಡ್ತೀವಿ ಸರ್. ಅಂದ್ರೆ ಸರ್ ನಾನು ಅದನ್ನೇ ಹೇಳಕ್ ಬಂದಿದ್ದೇವೆ ನಿಮಗೆ. ಈಗ ನಮ್ಮ ಹತ್ರ ಬಂದ್ಬಿಟ್ಟು ಸರ್ ಬೇಸಿಗೆ ಕಾಲದಲ್ಲಿ ಸರ್, ಬೇಸಿಗೆ ಕಾಲದಲ್ಲಿ ಅಂದ್ರೆ ಫೆಬ್ರವರಿ ತಿಂಗಳಿಂದ ಫೆಬ್ರವರಿಯಿಂದ ಮಾರ್ಚ್ ಏಪ್ರಿಲ್ವರೆಗೂ ಬಂದ್ಬಿಟ್ಟು ಭಾಳ ಬಿಸಿಲಿದೆ.
ಹ್ಞೂ ಸರ್.
ಆ ಟೈಮಲ್ಲಿ ಬಂದ್ಬಿಟ್ಟು ಈ ಥರ ನಾವು ಬೇಸಾಯ ಮಾಡಿಟ್ಟಾಗ ಆ, ಈ ನುಸಿಗಳು, ಕೆಂಪು ನುಸಿ, ಬಿಳಿ ನುಸಿ, ಜೊತೆಗೆ ಬಂದ್ಬಿಟ್ಟು ಈ ಆ, ಬಿಳಿ ನೊಣ, ವೈಟ್ ಫ್ಲೈಸ್ ಅಂತ ಇರುತ್ತೆ, ಅವೆಲ್ಲ ಬಂದ್ಬಿಟ್ಟು ಭಾಳ ಇಂಪ್ಯಾಕ್ಟ್ ಇದೆ.
ಹ್ಞೂ ಸರ್.
ಸೊ ಅದನ್ನ ಆ ಟೈಮಲ್ಲಿ ಬಂದ್ಬಿಟ್ಟು ಫೆಬ್ರವರಿ ತಿಂಗಳಲ್ಲಿ ಒಂದು ಸತಿನೂ, ಎರಡು ತಿಂಗಳು ಅರವತ್ತು ದಿವಸ ಬಿಟ್ಟು, ಓಕೆನಾ, ಮೇ ತಿಂಗಳಲ್ಲಿ ಒಂದು ಸತಿನೂ ನಾವು ಸ್ಪ್ರೇ ಕೊಡ್ತೀವಿ.
ಏನ್ ಸ್ಪ್ರೇ ಮಾಡಿ?
ಸರ್ ಇದಕ್ಕೆ ಸ್ಪ್ರೇ ಬಂದ್ಬಿಟ್ಟು ನಮಗೆ ಇದರಲ್ಲಿ ಬಂದ್ಬಿಟ್ಟು ಫಂಗಿಸೈಡ್, ಸಿಸ್ಟಮೆಟಿಕ್ ಫಂಗಿಸೈಡ್ ಅಂತ ಬರುತ್ತೆ ಸರ್ ಫಂಗಸ್ಗೆ. ಮತ್ತೆ ಜೊತೆಗೆ ಬಂದ್ಬಿಟ್ಟು ಈ ನೊಣ ಬೂವಾಡಿ, ಆ, ಬೂವಾಡಿ ಎಲ್ಲ ಬಂದ್ಬಿಟ್ಟು ಈ ಸು- ಸುಳಿಗಳನ್ನ ಇದು ಮಾಡೋದು, ಆ ಥರ ಎಲ್ಲ ತೊಂದರೆ ಇರೋದ್ರಿಂದ ಅದಕ್ಕೆ ಒಂದು ಇನ್ಸೆಕ್ಟಿಸೈಡ್.
ಹ್ಞೂ ಸರಿ.
ಇದನ್ನ ಬಂದ್ಬಿಟ್ಟು ನಮಗೆ ಕೃಷಿ ಇಲಾಖೆಯಲ್ಲಿ ಕೊಡ್ತಾರೆ ಸರ್. ಕೃಷಿ ಇಲಾಖೆಯಲ್ಲಿ ಸಹಾಯಧನದಲ್ಲಿ ಕೊಡ್ತಾರೆ. ಅದನ್ನ ನಾವು ಬಂದ್ಬಿಟ್ಟು ಆ, ತಗೊಂಬಂದು ಅದನ್ನ ಬಂದ್ಬಿಟ್ಟು ಒಂದು ಸ್ಪ್ರೇನ ಮಾಡ್ತೀವಿ ಸರ್. ಮ
ಸರ್, ಈಗ ಮತ್ತೆ ಅದೇ ರೀತಿ ಗೊಬ್ಬರ ಅಂತ ಹೇಳಿದ್ರಿ, ಅದನ್ನ ಗೊಬ್ಬರದ ಬಗ್ಗೆ ಒಂದು ಸ್ವಲ್ಪ ಯಾವ್ಯಾವ
ಹೌದು ಸರ್, ಹೌದು ಸರ್, ಇದನ್ನೇ ವಿವರಿಸ್ತೀನಿ ಸರ್. ಈಗ ಈಗ ಬಂದ್ಬಿಟ್ಟು ಫಸ್ಟು ಸರ್ ಈ ಒಂದು ಗಿಡಕ್ಕೆ ಬಂದ್ಬಿಟ್ಟು ಎಷ್ಟು ನ್ಯೂಟ್ರಿಷನ್ ಬೇಕಾಗುತ್ತೆ, ಒಂದು ತೆಂಗಿನ ಗಿಡಕ್ಕೆ ಎಷ್ಟು ನ್ಯೂಟ್ರಿಷನ್ ಬೇಕಾಗುತ್ತೆ ಅನ್ನೋದನ್ನ ಬಂದ್ಬಿಟ್ಟು ನಮಗೆ ಕೃಷಿ ಇಲಾಖೆಯಿಂದ ಕೊಟ್ಟಿರ್ತಾರೆ ಸರ್. ಮೊದಲನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ, ಮೂರು ವರ್ಷದ ಮೇಲ್ಪಟ್ಟು ಇವು ಇಂಥ ಗಿಡಗಳಿಗೆ ಇಷ್ಟಿಷ್ಟು ನ್ಯೂಟ್ರಿಷನ್ ಸಪ್ಲೈ ಆಗಬೇಕು. ಅಂದ್ರೆ ಈಗ ನ್ಯೂಟ್ರಿಷನ್ಸ್ ಅಲ್ಲಿ ಬಂದ್ಬಿಟ್ಟು sir primary nutrient, secondary nutrient, then micro nutrients ಅಂತ ಮೂರು ಟೈಪ್ ಬರುತ್ತೆ ಸರ್. ಪ್ರೈಮರಿ ನ್ಯೂಟ್ರಿಯೆಂಟ್ ಅಲ್ಲಿ ಬಂದ್ಬಿಟ್ಟು N P K, nitrogen, phosphate ಮತ್ತೆ ಪೊಟ್ಯಾಶು. ಸೆಕೆಂಡರಿ ನ್ಯೂಟ್ರಿಯೆಂಟ್ ಅಲ್ಲಿ ಬಂದ್ಬಿಟ್ಟು ಮೆಗ್ನೀಷಿಯಮ್ಮು, ಕ್ಯಾಲ್ಸಿಯಮ್ಮು, ಸಲ್ಫರ್ ಬರುತ್ತೆ ಸರ್. ಮೈಕ್ರೋ ನ್ಯೂಟ್ರಿಯೆಂಟ್ ಅಲ್ಲಿ ಬಂದ್ಬಿಟ್ಟು ಮ್ಯಾಂಗನೀಸು, ಜಿಂಕು, ಬೋರಾನು, ಫೆರ್ರಸ್ಸು ಮತ್ತೆ ಕಾಪರು, ಈ ತರ ಬಂದ್ಬಿಟ್ಟು ಒಂದು ಆರರಿಂದ ಏಳು ಐಟಮ್ ಇದಾಗುತ್ತೆ. ಇದನ್ನು ಅಷ್ಟು ಒಂದು ಗಿಡಕ್ಕೆ ಅವ್ರು ಕೊಟ್ಟಿರೋಂಥ ಪ್ರಮಾಣದಲ್ಲಿ ಹೋದಾಗ ಮಾತ್ರ ಈ ತರ ಬೆಳವಣಿಗೆ ಸಾಧ್ಯ ಸರ್. ಅದ್ರಲ್ಲಿ ನಾವು ಬಂದ್ಬಿಟ್ಟು ಬೇರೆ ಬಂದ್ಬಿಟ್ಟು ನಾನು ಬೇರೆ ಏನಂದ್ರೆ ಈಗ ಕೊಟ್ಟಿಗೆ ಗೊಬ್ಬರ ಮಾತ್ರ ಕೊಡ್ತಾ ಇದ್ದೀನಿ ಅಂದ್ರೆ ಅದರಲ್ಲಿ ಸಾಕಾಗಲ್ಲ. ಈಗ ಅಷ್ಟು ಪ್ರಮಾಣದ ನ್ಯೂಟ್ರಿಷನ್ ಬಂದ್ಬಿಟ್ಟು ಒಂದು ಗಿಡಕ್ಕೆ ಹೋಗ್ಬೇಕಂದ್ರೆ ಹತ್ತತ್ರ ನೂರು ಕೆಜಿ ಇನ್ನೂರು ಕೆಜಿ ಹಾಕ್ಬೇಕಾಗುತ್ತೆ. ಮತ್ತೆ ಇಲ್ಲಾಂದ್ರೆ ಬಂದ್ಬಿಟ್ಟು ಹಿಂಡಿಗೆ ಹೋಗ್ಬೇಕಾಗುತ್ತೆ. ಈಗ ಕೆಲವೊಬ್ರು ಹೇಳ್ತಾರೆ ನಾನು ಫುಲ್ ಆರ್ಗಾನಿಕಲ್ಲೇ ಮಾಡ್ತೀನಿ ಅಂತ ಹೇಳ್ತಾರೆ ಸರ್. ನಮ್ದ್ರಲ್ಲಿ ಏನಾಗುತ್ತೆ ಅಂದ್ರೆ ಬಂದ್ಬಿಟ್ಟು ನಾನು ಫಸ್ಟು ಮಾಡಿದಾಗ ಏನ್ ತೊಂದರೆ ಆಗ್ತಿದೆ ಅಂದ್ರೆ ಈಗ ಹಿಂಡಿಗಳನ್ನ ಯೂಸ್ ಮಾಡ್ಬೇಕಾಗುತ್ತೆ. ಒಂದು ಕೆ ಜಿ ಹಿಂಡಿಯ ಬೆಲೆ ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿ ಇದೆ. ಜೊತೆಗೆ ಬಂದ್ಬಿಟ್ಟು ನಮಗೆ ಈಗ ಬೇವಿನ ಹಿಂಡಿ ಅದು ಬಂದ್ಬಿಟ್ಟು ಮೂವತ್ತರಿಂದ ಮೂವತ್ತೆರಡು ರೂಪಾಯಿ ಇದೆ. ಈ ತರ ಕೆ ಜಿ ಗಟ್ಟಲೆ ಕೊಡ್ಬೇಕಾದ್ರೆ ಬಂದ್ಬಿಟ್ಟು ಕಾಸ್ಟ್ ಬಂದ್ಬಿಟ್ಟು ಮೇಂಟೆನೆನ್ಸ್ ಕಾಸ್ಟು ಒಂದು ಗಿಡದ್ದು ಮುನ್ನೂರು ಮುನ್ನೂರೈವತ್ತು ದಾಟುತ್ತೆ.
ಹೌದು ಸರ್, ಅಷ್ಟು
ಹಾ, ಅದರಿಂದ ಬಂದ್ಬಿಟ್ಟು ಅದು ಅದು ಏನಾಗ್ತಿದೆ ಅಂತ ಬಂದ್ಬಿಟ್ಟು ಮಾಡ್ಬೋದು, ಬಟ್ ಕಾಸ್ಟ್ ಎಷ್ಟು ಬಹಳ ಹೆಚ್ಚಳ ಆಗ್ತಾ ಇದೆ.
ಭಾಳ
ಒಂದು ಗಿಡಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ನಾವು ಖರ್ಚು ಮಾಡಿದಾಗ, ಬೇರೆ ನ್ಯೂಟ್ರಿಷನ್ಗೆ ಮಾತ್ರ ಮಾಡಿದಾಗ ಅದು ಬಂದ್ಬಿಟ್ಟು ನಾವು ಈಗ ನನ್ನ ಹತ್ರ
ನ್ಯೂಟ್ರಿಷನ್
ಜಾಸ್ತಿ.
ಮುನ್ನೂರೈವತ್ತು ಗಿಡ ಇದೆ ಸರ್. ಈ ದೊಡ್ಡ ಗಿಡ ಬಂದ್ಬಿಟ್ಟು ನೂರ ಇನ್ನೂರ ಇಪ್ಪತ್ತೈದು ಗಿಡ ಇದೆ. ಈಗ ಸಣ್ಣದಾಗಿ ತಿರ್ಗಾ ನಾಟಿ ಮಾಡಿದ್ವಿ.
ಹಾಂ ಸರ್.
ಮತ್ತೆ ನಾಟಿ ಒಂದು ತಿಂಗಳಾಯ್ತು ನಾಟಿ.
ಇವನ್ನೆಲ್ಲ ಬಂದ್ಬಿಟ್ಟು ಹಾ ಇದನ್ನ ನಾಟಿ ಮಾಡಿ ಕರೆಕ್ಟಾಗಿ ಒಂದು ತಿಂಗಳಾಗಿದೆ ಸರ್. ಈಗ ಇದನ್ನ ಮೇಂಟೈನ್ ಮಾಡ್ಬೇಕಂದ್ರೆ ನಾವು ಲಕ್ಷಗಟ್ಟಲೆ ಇದು ಮಾಡ್ಬೇಕಾಗತ್ತೆ ರೈತರಿಗೆ. ನಾವೇನೋ ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲಿ ಇದೀವಿ ಸರ್, ಅದನ್ನ ಇದು ಮಾಡ್ತೀವಿ, ಬಟ್ ರೈತರು ಅದನ್ನ ಮೇಂಟೈನ್ ಮಾಡಕ್ ಬರಲ್ಲ ಸರ್, ಕಷ್ಟ ಆಗುತ್ತೆ ಒಬ್ರಿಗೆ.
ಮೇಂಟೈನ್ ಮಾಡೋಕೆ
ಅದರಿಂದ ಬಂದ್ಬಿಟ್ಟು ನಾವು ಅದನ್ನ ಯೋಚನೆ ಮಾಡಿ ತಿರ್ಗಾ ಬಂದ್ಬಿಟ್ಟು ಕೃಷಿ ಇಲಾಖೆಯಲ್ಲಿ ಮತ್ತೆ ಆ ತಿಳಿದವ್ರ ಹತ್ರ ಬಂದು ವಿಚಾರಿಸ್ಕೊಂಡಾಗ ಅವ್ರು ಏನ್ ಹೇಳುದು ಅಂದ್ರೆ ಒಂದು ತೆಂಗಿನ ಗಿಡಕ್ಕೆ ಒಂದು ವರ್ಷಕ್ಕೆ ನೂರರಿಂದ ನೂರೈವತ್ತು ರೂಪಾಯಿ ಖರ್ಚು ಮಾಡಬೇಕು ಸರ್.
ಖರ್ಚು ಮಾಡೋದು
ಆ ನೂರೈವತ್ತು ರೂಪಾಯಿ ಯಾವ್ದಾವ್ದು ಇನ್ಕ್ಲೂಡ್ ಆಗಿರ್ಬೇಕಂದ್ರೆ ನಮ್ಮ ಅಷ್ಟು ಮೂರು ನ್ಯೂಟ್ರಿಯೆಂಟ್ಸು ಪ್ಲಸ್ ಬಂದು ಸ್ಪ್ರೇ, ಮತ್ತೆ ಬೇಸಾಯ, ಮತ್ತೆ ಕಳೆ ತೆಗಿಯೋದು, ಅಷ್ಟು ನೀರ ನೀರಿಗೆ ಇದು ಮಾಡೋದು, ಟೋಟಲ್ಲು ಬಂದ್ಬಿಟ್ಟು ಒಂದು ಗಿಡಕ್ಕೆ ನೂರೈವತ್ತು ರೂಪಾಯಿ ಖರ್ಚು ಮಾಡಬೇಕು. ಸೊ ಅದರಿಂದ ನಾವೇನು ಮಾಡ್ತಿದೀವಿ ಅಂದ್ರೆ ಸರ್, ಹಸಿರೆಲೆ ಗೊಬ್ಬರ ಬಂದ್ಬಿಟ್ಟು ವರ್ಷದಲ್ಲಿ ಎರಡು ಸತಿ ಮಾಡ್ತೀವಿ, ಓಕೆನಾ. ಒಂದು ಎಕರೆಗೆ ಹನ್ನೆರಡು ಕೆ ಜಿ ಅಂತೆ. ಒಂದು ಕೆ ಜಿ ಬೆಲೆ ಬಂದ್ಬಿಟ್ಟು ನೂರ ಇಪ್ಪತ್ತು ರೂಪಾಯಿ. ಒಂದು ಎಕರೆಗೆ ಬಂದ್ಬಿಟ್ಟು ಹನ್ನೆರಡು ಕೆ ಜಿ ಇದು ಮಾಡ್ತೀವಿ, ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ರೂಪಾಯಿ ಬರುತ್ತೆ. ಎರಡು ಸತಿ ಈ ಥರ ಮಳೆಗಾಲದಲ್ಲಿ ಒಂದು ಸತಿ, ಬೇಸಿಗೆಗಾಲದಲ್ಲಿ ಒಂದು ಸತಿ ಬಂದ್ಬಿಟ್ಟು ಇದನ್ನ ಮಾಡಿ ಕಲ್ಟಿವೇಟ್ ಮಾಡ್ತೀವಿ.
ಬೇಸಿಗೆ
ಅದರಿಂದ ಬಂದ್ಬಿಟ್ಟು ಹಸಿರೆಲೆ ಗೊಬ್ಬರ ಬಂದ್ಬಿಟ್ಟು ತೋಟ ಫುಲ್ಲು ಇದಾಗುತ್ತೆ, ರೋಟಾವೇಟ್ ಮಾಡ್ತೀವಿ. ನಲವತ್ತರಿಂದ ಐವತ್ತು ದಿವಸ ಆದ್ಮೇಲೆ ಇದು ಮಾಡ್ತೀವಿ. ಇದು ಒಂದು ಸರ್. ನೆಕ್ಸ್ಟ್ ಬಂದ್ಬಿಟ್ಟು ಕೋಳಿ ಗೊಬ್ಬರ. ಕೋಳಿ ಗೊಬ್ಬರನ ಬಂದ್ಬಿಟ್ಟು ಈಗ ಹಿಂದ್ಗಡೆ ಇದೆ ಸರ್, ಅಲ್ಲಿ ಒಡ್ಸಿಟ್ಟಿದೀವಿ ನೋಡಿ ಸರ್. ಹಾಂ, ಕೋಳಿ ಗೊಬ್ಬರ ಬಂದು ಒಡಿಸಿಟ್ಟಿದ್ದೀವಿ ಸರ್. ಇದನ್ನ ಬಂದ್ಬಿಟ್ಟು ಒಂದು ಗಿಡಕ್ಕೆ ಒಂದು ಪುಟ್ಟಿ ಅಂತ ಕೊಡ್ತೀವಿ ಸರ್.
ಹಾಂ ಸರ್.
ಒಂದು ವರ್ಷ ಕೋಳಿ ಗೊಬ್ಬರ ಕೊಡ್ತೀವಿ, ಒಂದು ವರ್ಷ ಬಂದ್ಬಿಟ್ಟು ಕುರಿ ಗೊಬ್ಬರ ಕೊಡ್ತೀವಿ, ಒಂದು ವರ್ಷ ಬಂದ್ಬಿಟ್ಟು ಕೊಟ್ಟಿಗೆ ಗೊಬ್ಬರನ ಕೊಡ್ತೀವಿ ಸರ್. ನೆಕ್ಸ್ಟ್ ಬಂದ್ಬಿಟ್ಟು ಆ, ಈಗ ಇದ್ರ ಇದು ಕೊಟ್ಟಿದ ಮೇಲೆ ಮಿಕ್ಕಿರೋ ಅಂತ ಬಂದ್ಬಿಟ್ಟು ಮೈಕ್ರೋ ನ್ಯೂಟ್ರಿಯೆಂಟ್ನ ಬಂದ್ಬಿಟ್ಟು ರಾಸಾಯನಿಕ ಫಾರ್ಮೆಟಲ್ಲಿ ಕೊಡ್ತೀವಿ. ಈಗ ರಾಸಾಯನಿಕ ಫಾರ್ಮೆಟಲ್ಲಿ ಬಂದ್ಬಿಟ್ಟು ಅಂದ್ರೆ ಆ, ನಾವೇನ್ ಮಾಡ್ತಿದೀವಿ ಅಂದ್ರೆ ಆ, ಗಿಡದ ಸುತ್ತ ಅಂದ್ರೆ ಬಂದ್ಬಿಟ್ಟು ಒಂದಡಿ ಎರಡು ಅಡಿಗೆ ಹಾಕಲ್ಲ ಸರ್.
ಸುತ್ತ ಗಿಡ ಎಷ್ಟು? ಹಾಂ ಸರ್.
ಟೋಟಲ್ ಇಲ್ಲಿ ಅಂದ್ರೆ ಒಂದು ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ಅಡಿಗೆ ಹಿಂಗೆ ತೋಟ ಫುಲ್ ಎರ್ಚ್ಕೊಂಡು ಹೋಗ್ತೀವಿ.
ಹಾಂ
ಈಗ ನೀವು ಜೋಳಕ್ಕೆ ಯಾವ ತರ ಜೋಳ ಮತ್ತೆ ರಾಗಿಗಳಿಗೆಲ್ಲ ಎರ್ಚ್ತೀರಲ್ಲ, ಆ ತರ ತೋಟ ಫುಲ್ ಎರ್ಚ್ಕೊಂಡ್ ಬರ್ತೀವಿ.
ಹಾಂ ಯೂರಿಯಾ ಗೊಬ್ಬರ ಯಾವ ಥರ ಹೋಗ್ತೀವಿ? ಹಾಂ ಸರ್.
ಯಾಕಂದ್ರೆ ಒಂದು ತೆಂಗಿನ ಗಿಡದ ಬೇರು ಟೋಟಲ್ ಇಪ್ಪತ್ತ್ ಮೂವತ್ತು ಅಡಿವರೆಗೂ ಫುಲ್ ಕವರ್ ಆಗಿರುತ್ತೆ.
ಕವರಾಗಿ
ಸೊ ಒಂದೇ ಕಡೆ ಕೊಡೋ ಅಂತ ಅವಶ್ಯಕತೆ ಇಲ್ಲ. ನೀರ್ ಹೆಂಗೆ ನಾವು ನಾಲ್ಕು ಕಡೆ ಕೊಟ್ಟು ಫುಲ್ ಅದನ್ನ ಫುಲ್ ಸಪ್ಲೈ ಮಾಡ್ತೀವಿ, ಅದೇ ತರ ಗೊಬ್ಬರನು ಅದೇ ತರ ಸಪ್ಲೈ ಮಾಡ್ತೀವಿ. ಸೊ ಅದರಿಂದ ನಿಮ್ಗೆ ಏನಾಗುತ್ತಂದ್ರೆ ಬಂದ್ಬಿಟ್ಟು ಈ ಮಣ್ಣು ಹಾಳಾಗೋದು ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಓಕೆನಾ ಸರ್? ಈ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನಮ್ದ್ರಲ್ಲಿ ಬಂದ್ಬಿಟ್ಟು ಒಂದ್ ಸ್ವಲ್ಪ ಉಪ್ಪಿನ ಅಂಶ ಇದೆ ನೀರಲ್ಲಿ.
ಹಾಂ ಸರ್.
ಸೊ ಈ ಉಪ್ಪಿನ ಅಂಶ ಒಡೆಯೋದಕ್ಕೆ ಮತ್ತೆ ಈಗ ನಾವು ಕೊಟ್ಟಿರೋಂಥ ಗೊಬ್ಬರಗಳನ್ನೆಲ್ಲ ಬಂದ್ಬಿಟ್ಟು ಕರಗಿಸಿ ಕೊಡಕ್ಕಂತೆ ಜೈವಿಕ ಗೊಬ್ಬರನ ಯೂಸ್ ಮಾಡ್ತೀವಿ. ಜೈವಿಕ ಗೊಬ್ಬರದಲ್ಲಿ ಬಂದ್ಬಿಟ್ಟು ಜೀವಾಮೃತ, ನೆಕ್ಸ್ಟ್ ಬಂದ್ಬಿಟ್ಟು ಗೋಕೃಪಾಮೃತ, ಮತ್ತೆ waste decomposer, E M solution ಅಂತ ಬರುತ್ತೆ ಸರ್, ಇ ಎಮ್ ಒನ್, ಅದು ಎಫೆಕ್ಟಿವ್ ಮೈಕ್ರೋ ಆರ್ಗಾನಿಸಮ್ಸ್ ಅಂತ ಅದನ್ನು ಕೊಡ್ತೀವಿ. ಅದ್ರ ಜೊತೆಗೆ ಬಂದ್ಬಿಟ್ಟು ಇ ಎಮ್ ಸಿ ಅಂತ ಬರುತ್ತೆ ಸರ್, ಅರ್ಕಾ ಮೈಕ್ರೋಲಾಜಿಕಲ್ ಕನ್ವರ್ಷಿಯಂ. ಇವೆಲ್ಲ ಬಂದ್ಬಿಟ್ಟು ಜೈವ ದ್ರವ ರೂಪದ ಜೈವಿಕ ಗೊಬ್ಬರಗಳು. ಇವನ್ನ ಬಂದು ಡ್ರಿಪ್ ಮುಖಾಂತರ ಕೊಡ್ತೀವಿ. ಅಲ್ಲಿ ಕೆಳಗಡೆ ಬಂದ್ಬಿಟ್ಟು ನಮ್ಮ ಬೋರ್ ಹತ್ರ ಬಂದ್ಬಿಟ್ಟು ವೆಂಚುರಿ ಫಿಟ್ ಮಾಡಿದೀವಿ ಸರ್. ಅದರಲ್ಲಿ ಇನ್ನೂರು ಲೀಟರ್ ಡ್ರಮ್ಮಲ್ಲಿ ಇಟ್ಕೊಂಡಿದೀವಿ. ನಮ್ಮ ಹತ್ರ ಇನ್ನೊಂದು ತೋಟ ಇದೆ, ಆ ಜಾಗದಲ್ಲಿ ಬಂದ್ಬಿಟ್ಟು ಈ ಇ ಎಮ್ ಸೊಲ್ಯೂಷನ್ನು ಮತ್ತೆ ಈ ಜೀವಾಮೃತ ಇವನ್ನೆಲ್ಲ ಕಲ್ಚರ್ಗಳನ್ನ ತಗೊಂಬಂದು ಅದ್ರಲ್ಲಿ ಇನ್ನೂರು ಲೀಟರ್ ಡ್ರಮ್ಮಲ್ಲಿ ಹಾಕಿ ಅದನ್ನ ಏಳು ದಿವಸ ಎಂಟು ದಿವಸ ಅಂತ ಅದರ ವಿಧಾನದ ಪ್ರಕಾರ ಅವನ್ನ ಬಂದ್ಬಿಟ್ಟು ಕಲಕಿಸಿ ಅದನ್ನ ತಮ್ಮ ಬಂದ್ಬಿಟ್ಟು ನಮ್ಮ ಗಿಡಗಳಿಗೆ ಬಂದ್ಬಿಟ್ಟು ಕೊಡ್ತಾ ಇರ್ತೀವಿ ಸರ್. ಸೊ ಅಂದ್ರೆ ಮೂರು ಫಾರ್ಮೆಟ್ನ ಕೊಡ್ತಾ ಇದೀವಿ ನಾವು.
ಕೊಡ್ತಾ ಇದ್ದೀವಿ. ನೀವು ಅದು ಸರ್ಕಾರಿ ಗೊಬ್ಬರನೂ ಕೊಡ್ತೀರಿ, ಜೈವಿಕ ಗೊಬ್ಬರನೂ ಕೊಡ್ತೀರಿ, ಆರ್ಗ್ಯಾನಿಕ್ಕು ಕೊಡ್ತೇನೆ.
ಜೈವಿಕ ಗೊಬ್ಬರನ ಕೊಡ್ತೀವಿ, ಆರ್ಗಾನಿಕ್ ಕೊಡ್ತೀವಿ, ಬಂದಿದೆ ಸರ್.
ಹಂಗಾಗಿ ನಿಮ್ಗೆ ಬೇಗ.
ಹಾಂ ಸರ್.
ಮತ್ತೆ ಕೆಲವ್ರು ಹೇಳ್ತಾರೆ ಆರ್ಗಾನಿಕ್ ಕೊಟ್ಟಿದ ತಕ್ಷಣ ಬಂದ್ಬಿಟ್ಟು ಜೈವಿಕ ಗೊಬ್ಬರ ಕೊಟ್ರೆ ಅದು ಉಸ ಜೀವಂತವಾಗಿ ಇರಲ್ಲ, ಹೋಗುತ್ತೆ ಅಂತ. ಅದು ತಪ್ಪು ಕಲ್ಪನೆ ಸರ್, ತಪ್ಪು ಕಲ್ಪನೆ. ಯಾಕೆಂದ್ರೆ ಒಂದೇ ಜಾಗದಲ್ಲಿ ನೀವು ಹಾಕಿ ಬಿಟ್ಟಾಗ ಅದು ಪ್ರಾಬ್ಲಮ್ ಆಗುತ್ತೆ. ನಾನು ತೋಟ ಫುಲ್ ಎರ್ಚ್ತಾ ಇದ್ದೀನಿ ಒಂದು. ಎರಡನೇದು ಬಂದ್ಬಿಟ್ಟು ಅಂತರ ಇದೆ. ಈಗ ನೀವು ಆ ರಾಸಾಯನಿಕ ಫಾರ್ಮೆಟ್ ಅಲ್ಲಿ, ಕೆಮಿಕಲ್ ಫಾರ್ಮೆಟ್ ಅಲ್ಲಿ ನೀವು ಗೊಬ್ಬರ ಕೊಟ್ಟು ಹಿಂದ್ಗಡೆನೆ ನೆಕ್ಸ್ಟ್ ದಿವಸನೇ ಬಂದ್ಬಿಟ್ಟು ಜೈವಿಕ ಗೊಬ್ಬರ ಕೊಟ್ಟಾಗ ತೊಂದರೆ ಆಗುತ್ತೆ. ನಾವು ಆ ಥರ ಮಾಡಬಾರ್ದು ಸರ್. ಇದನ್ನ ಏನ್ ಮಾಡ್ಬೇಕಂದ್ರೆ ನೀರನ್ನ ಬಂದ್ಬಿಟ್ಟು ಫಸ್ಟ್ ಒಂದು ನೀರು, ತಿರ್ಗಾ ಹದಿನೈದು ದಿವಸ ಆದ್ಮೇಲೆ ಇನ್ನೊಂದು ನೀರು, ಇನ್ನೊಂದು ನೀರು ಕೊಟ್ಟು ಆಲ್ಮೋಸ್ಟ್ ಮೂವತ್ತರಿಂದ ನಲವತ್ತು ದಿವಸ ಆದ್ಮೇಲೆ ಅದ್ರ ಪವರ್ ಎಲ್ಲ ಕಳ್ಕೊಂಡಿರುತ್ತೆ.
ಕಳ್ಕೊಂಡು
ಈಗ ನಾವು ಕೊಟ್ಟಿರೋಂಥ ರಾಸಾಯನಿಕ ಫಾರ್ಮೆಟ್ ಅಲ್ಲಿ ಬಂದ್ಬಿಟ್ಟು ಸರ್ ಒಂದು ನಲವತ್ತರಿಂದ ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಅಷ್ಟು ಮಾತ್ರ ಬೆ- ಆ, ಗಿಡಗಳು ಎಳ್ಕೊಂಡಿರುತ್ತೆ.
ಗಿಡಗಳು ತಗೊಂಡು
ರಿಮೈನಿಂಗ್ ಬಂದು ಸಾಲ್ಟ್ ನೀರ್ ಜೊತೆಗೆ ರಿಯಾಕ್ಟ್ ಆಗಿ, ಗಾಳಿ ಜೊತೆಗೆ ರಿಯಾಕ್ಟ್ ಆಗಿ ಸಾಲ್ಟ್ ಫಾರ್ಮೆಟ್ ಉಪ್ಪಿನ ತರ ಇರುತ್ತೆ.
ಸಾಲ್ಟ್ ಫಾರ್ಮೇಷನ್ ಆಗುತ್ತೆ.
ಸೊ ಇದನ್ನ ಬಂದ್ಬಿಟ್ಟು ಒಡೆಯೋಕ್ಕೋಸ್ಕರ ಜೀವ ನಾವು ಇದನ್ನ ಕೊಡ್ತೀವಿ, ಜೈವಿಕ ಗೊಬ್ಬರಗಳನ್ನ ಕೊಡ್ತೀವಿ.
ಜೈವಿಕ ಗೊಬ್ಬರ ಕೊಡ್ತೀವಿ.
ಸೊ ಇಂಟರ್ವಲ್ ಇದೆ, ನಲವತ್ತು ದಿವಸ ಆದ್ಮೇಲೆ ನಾವು ಕಳ್ಸೋದು. ಒಂದು ಫಾರ್ಮೆಟು ಒಂದು ಸತಿ ರಾಸಾಯನಿಕ ಗೊಬ್ಬರ ಕೊಟ್ಟಿದ್ದೆ ಅಂದ್ರೆ ನಲವತ್ತರಿಂದ ನಲವತ್ತೈದು ದಿವಸ ಆದ್ಮೇಲೆ ಜೈವಿಕ ಗೊಬ್ಬರ ಕೊಡೋದು. ನಾವು ಇದನ್ನ ಕ್ಯಾಲೆಂಡರ್ ಮಾಡಿದೀವಿ ಸರ್.
ಆ, ಯಾವಾಗ ಬಂದ್ಬಿಟ್ಟು ಹಸಿರೆಲೆ ಗೊಬ್ಬರ ಕೊಡಬೇಕು, ಯಾವಾಗ ಕೊಟ್ಟಿಗೆ ಗೊಬ್ಬರ ಕೊಡಬೇಕು, ಯಾವಾಗ ಬಂದ್ಬಿಟ್ಟು ಜೈವಿಕ ಗೊಬ್ಬರ ಕೊಡ್ಬೇಕು ಅನ್ನೋದನ್ನ ಕ್ಯಾಲೆಂಡರ್ ಮಾಡಿದೀವಿ ಸರ್. ಅದನ್ನ ಬಂದ್ಬಿಟ್ಟು ನಮ್ಮ ಇದಕ್ಕೆ ಮಾಡಿಲ್ಲ. ನಾವು ಆ, ಕೃಷಿ ಇಲಾಖೆಯಲ್ಲಿರೋಂಥ ಟ್ರೈನಿಂಗ್ಗಳು ಅಟೆಂಡ್ ಮಾಡ್ಕೊಂಡು ಅದರಲ್ಲಿ ಏನೇನು ಹೇಳಿದ್ದಾರೆ ಅದನ್ನ ನೋಡ್ಕೊಂಡು ಅದಕ್ಕೆ ತಕ್ಕಂತೆ ಮಾಡ್ಕೊಂಡ್ ಬಂದಿದ್ದೀವಿ ಸರ್.
ಸರ್, ಯಾವ ಯಾವ ರೀತಿ ಮೂರು ಸ ರಾಸಾಯನಿಕ ಗೊಬ್ಬರ ಇದ್ದು, ಜೈವಿಕ ಗೊಬ್ಬರ ಇರ್ಬೋದು, ಆರ್ಗ್ಯಾನಿಕ್ ಇರ್ಬೋದು, ಹಾಕಿದ್ರೆ ಯಾವ ರೀತಿ ತೊಂದರೆ ಇರುತ್ತೆ ಏನು ಅಂತ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಯಾವ್ಯಾವ ಮೊ- ಯಾವ್ಯಾವ ಸ್ಟೆಪ್ಪಲ್ಲಿ ಏನೇನು ಮಾಡ್ಬೇಕು ಅನ್ನೋ ಸತಿ ಹೇಳಿದ್ದಾರೆ. ಇವರು ಇಂಜಿನಿಯರ್ ಸತಿ ಆಗಿದ್ರು ಕೂಡ ರೈ ಅಗ್ರಿಕಲ್ಚರ್ ಬಗ್ಗೆ ನಾನು ನೋಡಿದ ಪ್ರಕಾರ ನೈಂಟಿ ಪರ್ಸೆಂಟ್ ತಿಳ್ಕೊಂಡಾರೆ ಇವರು. ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ತಿಳ್ಕೊಂಡು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತೆಂಗಿನ ಗಿಡಗಳು ಸತಿಗೆ ನೋಡ್ಬೋದು. ಇವ್ರು ಹಾಕಿ ಏನ ಹೇಳ್ತಾ ಇದಾರಪ್ಪ ಅಂತಂದ್ರೆ, ಬುಡ ದಪ್ಪನಾಗಿರ್ತಕ್ಕಂತಹ ಗಿಡಗಳನ್ನ ನಾವು ಕಾಯಿ ಬಿಟ್ಟಿದೀವಿ, ಬುಡ ಒಂದ್ ಸ್ವಲ್ಪ ಸಣ್ಣ ಇರ್ತಕ್ಕಂಥವು ವೆಯ್ಟ್ ತಡೆಯಲ್ಲ ಅಂತಂದು ಅವನ್ನೆಲ್ಲ ಕಡಿದು ಇದನ್ನ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ.
ಹೌದು ಸರ್, ಹೌದು
ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ಅದೇ ರೀತಿ ಸರ್, thank you.
ಸರ್ ನಮಸ್ತೆ. Thank you, thank you, thank you sir, thank you sir, thank you sir.
ಒಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.